ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. BIKE TAXI ಬಗ್ಗೆ ಅಪ್ಡೇಟ್ ನ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ, ಏನಾಗ್ತಿದೆ, ಏನಾಗಿದೆ, ಏನಾಗ್ತಿರಬಹುದು ಅಂತ. ಸೊ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಸುಮಾರು ಜನ ಆ ವಿಡಿಯೋಗೆ ಒಂದಷ್ಟು ಜನ ಕೇಳಿದೇನಪ್ಪ ಅಂತಂದ್ರೆ, ಬ್ರೋ ಯಾಕೆ 22ನೇ ತಾರೀಕು ಯಾವುದೇ ರೀತಿ ಡಿಸಿಷನ್ ಬಂದಿಲ್ವಾ, ಇಲ್ಲ ಏನಾಯ್ತು, ಎಲ್ಲೂ ಕಡೆ ಲೈವೂನು ಆಗಿಲ್ಲ ಏನು ಅಂತ ಕೇಳ್ತಾ ಇದ್ರಿ. ಆಕ್ಚುಲಿ ನಾನು ಲಾಸ್ಟ್ ವಿಡಿಯೋದಲ್ಲೇ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಏನಪ್ಪಾ ಅಂತಂದ್ರೆ ಇದನ್ನ ಏನು ಆ ಡಿಸ್ಕಷನ್ ಆಗಿರಲ್ಲ ನನ್ನ ಪ್ರಕಾರ. ಸೊ ಇದನ್ನ ಪೋಸ್ಟ್ಪೋನ್ ಮಾಡಿದ್ದಾರೆ. ಇದ್ರ ಬಗ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ನನಗೆ ಗೊತ್ತಾದ್ರೆ ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ. ಸೊ ಆಕ್ಚುಲಿ 22ನೇ ತಾರೀಕು ಸೆಪ್ಟೆಂಬರ್ 2025ನೇ ತಾರೀಕು ಇದು ಏನಿತ್ತು ಹಿಯರಿಂಗು, ಈ ಹಿಯರಿಂಗ್ ದಿವಸ ಏನಾಯ್ತು ಅಂತಂದ್ರೆ ಇದನ್ನ 25ನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡಿತ್ತು because of time ಇಲ್ಲ ಅಂತ. ಸೊ ಟೈಮು ಸಾಕ್ಷಿಗಳನ್ನೆಲ್ಲ ಇದ್ ಮಾಡೋದಕ್ಕೆ ಟೈಮ್ ಸಾಕಾಗಲ್ಲ ಅನ್ನೋದಕ್ಕೋಸ್ಕರ ಇದನ್ನ 25ನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಇದು ಯಾವುದೇ ರೀತಿ ಬೆಂಚ್ ಮೇಲೆ ಕೂಡ ಬಂದಿಲ್ಲ ಅಂತ ನಮ್ಗೆ ಒಂದಷ್ಟು ಅಪ್ಡೇಟ್ಸ್ ಗೊತ್ತಾಯ್ತು. ಬಟ್ ನಮ್ಗೆ ಒಂದು ಬೇಜಾರ್ ಸಂಗತಿ ಏನಪ್ಪಾ ಅಂತಂದ್ರೆ, ಈಗ ಏನಾಗ್ತಿದೆ ಅಂತಂದ್ರೆ, ಈಗ ನೋಡಿ ಈಗ 22ನೇ ತಾರೀಕು ಅಂತ ಸುಮಾರು ಜನ ನಾವು ಅನ್ಕೊಂಡಿದ್ದೇನಪ್ಪ ಅಂದ್ರೆ, ಓ 22ನೇ ತಾರೀಕು ಇದೇನೋ ಒಂದು ಕ್ಲಿಯಾರಿಟಿ ಸಿಗುತ್ತೆ, ಒಂದಷ್ಟು ಜನಕ್ಕೆ ಇದರಿಂದ ಒಂದು ಪರಿಹಾರ ಅನ್ನೋದಾಗುತ್ತೆ ಅನ್ನೋದು ನಾವು ಕಾಯ್ತಾ ಇದ್ವಿ. ಬಟ್ ಆದ್ರೆ ಇವಾಗ ಮತ್ತೆ 25ನೇ ತಾರೀಕಿಗೆ ಹೋಗಿರೋದ್ರಿಂದ ಮತ್ತೆ 25ನೇ ತಾರೀಕುವರೆಗೂ ನಾವು ಕಾಯ್ಬೇಕಾಗುತ್ತೆ, ಅವತ್ತು ಏನಾಗುತ್ತೆ ಅನ್ನೋದು. ಆಮೇಲೆ ನನಗೊತ್ತಿರೋ ಪ್ರಕಾರ ಸುಮಾರು ಜನ ಕೇಳ್ತಾರೆ, ಬ್ರೋ BIKE TAXI ಅನ್ನೋದು ಬರ್ಲೇಬೇಕು ಅಂತಂದ್ರೆ ಏನಾಗ್ಬೇಕು ಏನಾಗ್ಬೇಕು ಅಂತ. ಮೊದಲನೇದಾಗಿ BIKE TAXI ಬರ್ಬೇಕು ಅಂದ್ರೆ ನಮ್ಮ ಗೌರ್ಮೆಂಟ್ ಅವರು ಖಂಡಿತವಾಗ್ಲೂ ಒಂದ್ ಮನ್ಸ್ ಮಾಡ್ಬೇಕು. ಓಕೆ, ಇದರಿಂದ ಒಂದಷ್ಟು ಜನಕ್ಕೆ ಯೂಸ್ ಇದೆ, ಇದರಿಂದ ಪಬ್ಲಿಕ್ ಗೆ ಯೂಸ್ ಇದೆ, ಓಕೆ ನಾ ಇದರಿಂದ ಒಂದಷ್ಟು ಜನಕ್ಕೆ ಏನಾದ್ರು ತೊಂದರೆ ಆಗ್ತಿದೆ ಅಂದ್ರೆ ಅವ್ರಿಗೆ ಏನ್ ಪರಿಹಾರ ಕೊಡ್ಬೇಕು, ಅದರಿಂದ ಏನ್ ಮಾಡ್ಬೇಕು. ಈಗ ಫಾರ್ ಎಕ್ಸಾಂಪಲ್ ಒಂದು ವಿಚಾರ ತಗೊಂಡ್ರೆ, ಈಗ BIKE TAXI ಅಂತ ತಗೊಂಡ್ರೆ ಎಷ್ಟು ಪರ್ಸೆಂಟ್ ಯೂಸ್ ಅಂದ ಇದೆ, ಎಷ್ಟು ಪರ್ಸೆಂಟ್ ಯಾರಿಗ್ ಪ್ರಾಬ್ಲಮ್ ಆಗ್ತಿದೆ, ಇದನ್ನ ಮೆಜಾರಿಟಿ ನೋಡ್ಬಿಟ್ಟು ಯಾರಿಗ್ ಪ್ರಾಬ್ಲಮ್ ಆಗ್ತಿದೆ ಅವ್ರಿಗೆ ಏನಾದ್ರು ಒಂದು ಬೇರೆ ಒಂದು ಇದನ್ನ ಮಾಡ್ಕೊಡುವಂಥದ್ದು, ಈ ತರ ಮಾಡಿದ್ರೆ <clears throat> ಚೆನ್ನಾಗಿರ್ತದೆ ಅಂತ ನನ್ನ ಒಂದು ಅಭಿಪ್ರಾಯ. ಬಟ್ ನಮ್ಮ ಸರ್ಕಾರ ಏನಿದೆ, ಸೊ ಇದ್ರ ಬಗ್ಗೆ ಒಂದು ಗಮನ ಹರಿಸ್ತಿದ್ದೀರಾ, ಗಮನ ಹರಿಸ್ತಿಲ್ವಾ, ಇದಕ್ಕೆ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ಒಂದಷ್ಟು ಟೈಮಲ್ಲಿ ಬರ್ತಾರೆ, ಇದ್ರ ಬಗ್ಗೆ ಒಂದ್ ಯಾರೋ ಒಂದ್ ಇಬ್ರು ಮೂರ್ ಜನ ಮಾತಾಡ್ತಾರೆ, ಒಂದಷ್ಟು ಹೈಪ್ಗೆ ಹೋಗುತ್ತೆ, ಮತ್ತೆ ಮತ್ತೆ ಸುಮ್ಮನೆ ಸೈಲೆಂಟ್ ಆಗ್ಬಿಡುತ್ತೆ. ಸೊ ಇದೇ ತರನೇ ವರ್ಷಗಟ್ಲೆಯಿಂದ ನಡ್ಕೊಂಡು ಬರ್ತಾನೆ ಇದೆ, ಬರ್ತಾನೆ ಇದೆ. ಸೊ ಇದು ಇನ್ನೂ ಮುಂದಕ್ಕೆ ಇನ್ನೂ ಎಷ್ಟು ವರ್ಷಗಳು ಹೋಗುತ್ತೆ ಅನ್ನೋದೇ ಗೊತ್ತಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ಒಂದೊಂದ್ಸರಿ ನಮ್ಗೆ ಅನ್ಸುತ್ತೆ BIKE TAXI ಬರುದು ಪಕ್ಕನ, ಬರುತ್ತಾ ಬರಲ್ವಾ ಅನ್ನ ಇದು ಯಾಕೋ ಇದೇ ರೀತಿ ಮುಂದಕ್ಕೆ ಹೋಗ್ತಾನೆ ಇರ್ತದ. ಸಿ ಒಂದು ನಮಗೆ ನಾನ್ ನನ್ನ ಎಕ್ಸ್ಪೆಷಲಿ ನನ್ನ ಮನಸ್ಥಿತಿಗೆ ನಾನ್ ಅನ್ಕೊಳ್ಳೋದೇನಪ್ಪ ಅಂತಂದ್ರೆ, ಒಂದು ಬರಬೇಕು, ಓಕೆನಾ, ಬಂದ್ರು ಕೂಡ ಅದಕ್ಕೆ ಆದಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್, ಅದಕ್ಕೆ ಆದಂತ ಈಗ ಫಾರ್ ಎಕ್ಸಾಂಪಲ್ ಬೇರೆ ಬೇರೆ ಈಗ ಆಟೋಗಾಗಿರ್ಬೋದು, ಕ್ಯಾಬ್ ಆಗಿರ್ಬೋದು, ಯಾವ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕಂಡೀಷನ್ಸ್ ಇದೆ ಅದೇ ರೀತಿ ಬೈಕ್ಗೂ ಬಂದು ಬರ್ಬೇಕು. ಇಲ್ಲವಾ ಅದನ್ನ ಕ್ಲೋಸ್ ಮಾಡ್ಬಿಡ್ಬೇಕು, ಇಲ್ಲ ಬೇರೆ ಇಲ್ಲಿ ಯಾರು ಕಷ್ಟ ಆಗ್ತಿದೆ ಅವ್ರಿಗೆ ಬೇರೆ ಒಂದು ಪ್ಲಾಟ್ಫಾರ್ಮ್ ನ ಹುಡ್ಕೊಡ್ಬೇಕು. ಇದರಿಂದ ಸುಮಾರು ಜನ ಇದರಿಂದ ದುಡ್ಕೊಂತಿದ್ದಾರೆ. ಎಷ್ಟೋ ಜನ ಈಗ್ಲೂ ಕೂಡ ಕಷ್ಟ ಇದೆ, ರಿಸ್ಕ್ ಇದ್ರು ಕೂಡ ಈ ಕೆಲಸ ಏನಕ್ಕೆ ಮಾಡ್ತಾರೆ ಅಂತಂದ್ರೆ ಅವ್ರದೇ ಆದಂತಹ ಜವಾಬ್ದಾರಿಗಳು, ಅವ್ರದೇ ಆದಂತಹ ಪ್ರಾಬ್ಲಮ್ಸ್. ಸೊ ಅದಕ್ಕೋಸ್ಕರ ರಿಸ್ಕ್ ತಗೊಂಡು ಕೆಲಸ ಮಾಡ್ತಾ ಇರೋದು. ಯಾಕಂದ್ರೆ ಬೇರೆ ಕಡೆ ಎಲ್ಲೂ ಕೆಲಸಗಳು ಸಿಗ್ತಾ ಇಲ್ಲ, ಬೇರೆ ಕಡೆ ಎಲ್ಲಾದ್ರೂ ಹೋಗ್ ಮಾಡೋಣ ಅಂದ್ರೆ ಕೆಲಸಗಳು ಸಿಗ್ತಾ ಇಲ್ಲ. ಒಂದಷ್ಟು ಜನ ಹೇಳ್ಬೋದು ಬೇರೆ ಬೇರೆ ರಾಜ್ಯದವರು ಇಲ್ಲಿ ಬಂದ್ ಮಾಡ್ತಿದ್ದಾರೆ ಅಂತಂದ್ರೆ ಅದನ್ನ ಟ್ರ್ಯಾಕ್ ಮಾಡ್ಬೇಕಾಗಿರೋದು ಕಂಪ್ನಿಯವರು, ಅದನ್ನ ಪ್ರಶ್ನೆ ಮಾಡ್ಬೇಕಾಗಿರೋದು ನೀವು ಕಂಪ್ನಿಯವ್ರನ್ನ, ಏನಕ್ಕೆ ಬೇರೆಯವ್ರಿಗೆ ಇದ್ ಮಾಡಿದೀರ ಅಂತ. ಸೊ ನನ್ನ ಪ್ರಕಾರ ಸರ್ಕಾರದವರು ಒಂದು ಮನ್ಸ್ ಮಾಡಿದ್ರೆ, ಒಂದು ಏನಾದ್ರೂ ಇಲ್ಲ ಬೇಕು ನಮ್ ಇದಕ್ಕೆ ಬಂದ್ರೆ ಚೆನ್ನಾಗಿರ್ತದೆ ಅಂತ ಒಂದು ಮನ್ಸ್ ಮಾಡಿ ಒಂದು ಡಿಸಿಷನ್ ತಗೊಂಡ್ರೆ ಖಂಡಿತವಾಗ್ಲೂ ನನ್ನ ಪ್ರಕಾರ BIKE TAXI ಅನ್ನೋದು ಬಂದ್ರೆ ಬರುತ್ತೆ. ಅಲ್ಲಿವರೆಗೂ ಇದು ಏನು ಹೇಳೋದಿಕ್ಕಾಗಲ್ಲ. ಇಲ್ಲಿ ಏನಾಗುತ್ತೆ ಅಂದ್ರೆ ಕೋರ್ಟ್ ಬರ್ತಾರೆ, ಕೋರ್ಟ್ ಸರ್ಕಾರದವ್ರನ್ನ ಕೇಳ್ತಾರೆ, ಸರ್ಕಾರ ಅವ್ರಿಗೆ ಯಾಕೆ ಸರ್ಕಾರವ್ರಿಗೆ ಪ್ರಶ್ನೆ ಮಾಡ್ತಾರೆ, ಬೇಕಾ ಬೇಡವಾ ಏನಾದ್ರು ಒಂದು ಕ್ಲಿಯರಿಟಿ ಕೊಡಿ ಅಂತ. ಸರ್ಕಾರದವ್ರು ಯಾವ್ದೇ ರೀತಿ ಕ್ಲಿಯರೆನ್ಸ್ ಕೊಡಕ್ಕೂ ಆಗ್ತಾ ಇಲ್ಲ, ಬೇಕಾ ಬೇಡವಾ ಅನ್ನೋದು ಗೊತ್ತಿಲ್ಲ. ಈಗ ಒಂದು 11 ಜನನ್ನ ಕಮಿಟಿ ಮಾಡಿದ್ದಾರೆ ಅಂತ ಕೇಳ್ಪಟ್ವಿ. ಆ ಕಮಿಟಿಯಲ್ಲಿ ರಿಪೋರ್ಟ್ ಏನ್ ಬಂತು ಅಂತಾನು ಗೊತ್ತಿಲ್ಲ. ಸೊ ಇದು ನನ್ನ ಪ್ರಕಾರ ಸುಮಾರು ಜನ ಕೇಳೋದೇನಪ್ಪ ಅಂದ್ರೆ BIKE TAXI ಬರ್ಬೇಕು ಅಂದ್ರೆ ಯಾಕೆ ಬರ್ತಿಲ್ಲ, ಬಂದ್ರು ಏನ್ ಮಾಡ್ಬೇಕು ಅಂತ. ಬರ್ಬೇಕು ಅಂತಂದ್ರೆ ನನ್ನ ಪ್ರಕಾರ ಸರ್ಕಾರದವರು, ನಮ್ಮ ಗೌರ್ಮೆಂಟ್ ಅವರು ಮನ್ಸ್ ಮಾಡೋವರೆಗೂನು BIKE TAXI ಅನ್ನೋದು ಬರೋದು ನನಗೆ ಗೊತ್ತಿರೋ ಪ್ರಕಾರ ಖಚಿತ ಇಲ್ಲ. ಸೊ ನನಗನ್ಸುತ್ತೆ ಆ ತರ ಅಂತ, ಬಟ್ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗಬಹುದು ಅನ್ನೋದು ನೋಡ್ಬೇಕು. 25ನೇ ತಾರೀಕುವರೆಗೂ ಮತ್ತೆ ವೆಯ್ಟ್ ಮಾಡ್ಬೇಕು. 25ನೇ ತಾರೀಕು ಏನ್ ಬರುತ್ತೆ, ಅವತ್ತಿನ ದಿನ ಮತ್ತೆ ಪೋಸ್ಟ್ಪೋನ್ ಆಗುತ್ತಾ ಇಲ್ಲ ಏನಾದ್ರು ಒಂದು ಡಿಸಿಷನ್ ಬರುತ್ತಾ ಅನ್ನೋದು ಮತ್ತೆ 25ನೇ ತಾರೀಕುವರೆಗೂ ಕಾಯ್ಬೇಕಾಗುತ್ತೆ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾರೆ, ಬ್ರೋ BIKE TAXI, ನನಗೆ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾರೆ ವಿಡಿಯೋಸ್ ಮಾಡೋದ್ರಿಂದ. ಈಗ ನಾನು ಆಟೋದವ್ರದ್ದು ಹೋಗ್ಬಿಟ್ಟು ವಿಡಿಯೋಸ್ ಮಾಡ್ತೀನಿ, ಈ ಕಡೆ BIKE TAXI ಅವ್ರದ್ದು ವಿಡಿಯೋ ಮಾಡ್ತೀನಿ. ನನ್ನ ಒಂದು ಚಾನಲ್ ಏನಪ್ಪಾ ಅಂತಂದ್ರೆ ಇನ್ಫಾರ್ಮೇಶನ್ ಕೊಡ್ಬೇಕು, ಆ ಕಡೆ ಏನಾಗ್ತಿದೆ ಈ ಕಡೆ ಏನಾಗ್ತಿದೆ ಇನ್ಫಾರ್ಮೇಶನ್ ತಗೋಬೇಕು, ಇನ್ಫಾರ್ಮೇಶನ್ ನಿಮಗೆ ತಿಳಿಸ್ಕೊಡ್ಬೇಕು. ಏನಾಗತ್ತಾ ಈಗ ಫಾರ್ ಎಕ್ಸಾಂಪಲ್ ಏನೋ ಒಂದು ಯಾವ್ದೋ ಒಂದು ಎಕ್ಸಾಂಪಲ್ ತಗೊಬೇಕು ಅಂತಂದ್ರೆ ಎರಡು ಟೀಮ್ ಇದೆ ಅಂತ ಅನ್ಕೊಳ್ಳೋಣ. ಎರಡು ಟೀಮ್ ಅಲ್ಲಿ ಈ ಕಡೆ ಮಾತ್ರ ನಾನು ಬಂದ್ಬಿಟ್ಟು ಈ ಕಡೆ ಮಾತ್ರ ವಿಚಾರ ತಿಳಿಸ್ಬಿಟ್ಟು ಈ ಕಡೆ ಏನಾಗ್ತಿದೆ, ಈ ಕಡೆ ಇವ್ರು ಸರಿನಾ ಇವ್ರು ಸರಿನಾ ಅನ್ನೋದು, ಈ ಕಡೆ ಇವರೇ ಸರಿ ಇವರೇ ಸರಿ ಇವರೇ ಸರಿ ಅನ್ನೋದು ತಪ್ಪಾಗುತ್ತೆ. ಇವ್ರ ಕಡೆಯಿಂದ ಏನ್ ಸರಿ ತಪ್ಪು ಇದೆ ಅದನ್ನು ತಿಳಿಸ್ಕೊಡ್ಬೇಕಾಗುತ್ತೆ. ಬಟ್ ನಾನು ಓಪನ್ ಅಪ್ ಆಗಿ ಹೇಳ್ತೀನಿ, ನನ್ನ ನಿಲುವು ನನ್ನ ಇದು ಏನಂತಂದ್ರೆ BIKE TAXI ಬೇಕು, BIKE TAXI ಕಡೆನೆ ನನ್ನ ನಿಲುವು. ಆದ್ರೆ BIKE TAXI ಖಂಡಿತವಾಗ್ಲೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅದಕ್ಕೆ ಆದಂತಹ ಖಂಡಿತ ಒಂದು ಹೈಕೋರ್ಟ್ ಇಂದ ಸರ್ಕಾರದಿಂದ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ತಂದ್ಬಿಟ್ಟು ಯಾರು ನೆಕ್ಸ್ಟ್ ಪ್ರಶ್ನೆ ಮಾಡಬಾರ್ದು ನಮ್ಮನ್ನ, ಆ ರೀತಿ BIKE TAXI ಬರಬೇಕು. ಸೊ ಅದು ನನ್ನ ಒಂದು ಅಭಿಪ್ರಾಯ. ಇಲ್ಲ ಅಂತಂದ್ರೆ ಬೇಡ, ಅಷ್ಟೇ, ಬೇಡ ಅದು. ಸೊ ಈ ತರ ನನ್ನ ಒಂದು ಅಭಿಪ್ರಾಯ. ಸೊ ಅದಕ್ಕೋಸ್ಕರ ನಾನು ಈ ಕಡೆನೂ ಮಾತಾಡ್ತೀನಿ, ಲೈಕ್ ಈ ಕಡೆನೂ ಹೋಗ್ಬಿಟ್ಟು ಈ ಕಡೆ ಪ್ರಶ್ನೆಗಳು ಕೇಳಿ ಅವ್ರಿಗೂ ಪ್ರಶ್ನೆ ಮಾಡ್ತೀನಿ, ಅವ್ರಿಗೂ ವಿಡಿಯೋಸ್ನ ಅವ್ರನ್ನೂ ಕೇಳ್ತೀನಿ. ಬಟ್ ಒಂದಷ್ಟು ಜನ ಅವರು ದುಡ್ಡು ಕೊಟ್ರ ಇವ್ರು ದುಡ್ಡು ಕೊಟ್ರ, ಅಯ್ಯೋ ಯಾರು ದುಡ್ಡು ಕೊಡೋದಿಲ್ಲ ಗುರು, ಯಾರು ಯಾಕೆ ದುಡ್ಡು ಕೊಡೋಣ. ಎಷ್ಟೋ ಸರಿ ನಾವು ಬೈಕ್ ಟ್ಯಾಕ್ಸಿಗೋಸ್ಕರ ಹೋರಾಡಿ ಹೋರಾಟಗಳು ಎಷ್ಟೋ ದಿವಸ ಕೆಲಸ ಬಿಟ್ಟು ನಾವು ಹೋಗಿದೀವಿ. ಒಂದಷ್ಟು ಜನ ಈಗ ಒಂದಷ್ಟು ಜನ ಕೇಳ್ತಾರೆ, ಈಗ ಒಂದಷ್ಟು ಜನ ಇಲ್ಲಿ ಕಮೆಂಟ್ಗಳಾಕ್ತಾರೆ. ಸೊ ಅವರು ಕಮೆಂಟ್ಗಳು ಹಾಕೊಂಡು ಯಾವನು ಇಲ್ಲಿವರೆಗೂ ಫೀಲ್ಡ್ ಬಂದ್ಬಿಟ್ಟು ಯಾವನು ಬಂದು ಹೋರಾಡಿಲ್ಲ, ನಾವೇ ಹೋರಾಡಿದ್ದು. ಈಗ ಯಾವ್ದು ಬೇಡ, ಸುಮ್ನೆ ಆ ಕಡೆ ಏನಾಗ್ತಿದೆ ಈ ಕಡೆ ಏನಾಗ್ತಿದೆ, ಆಸ್ ಅ ಮೀಡಿಯಾ ಆಗಿ ನಾನು ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದೀನಿ. ಸೊ ಇನ್ ಮುಂದೆ ಯಾವುದೇ ನನ್ಗೆ ಅನ್ಸ್ತದೆ ಯಾರ ಕಡೆ ಹೋಗ್ಲೇಬಾರ್ದ ಅನ್ಸ್ಬಿಡ್ತದೆ. ಯಾಕಂದ್ರೆ ಇವ್ರಿಗೆ ಸಪೋರ್ಟ್ ಮಾಡಿದ್ರೆ ಇವ್ರು ಬೈತಾರೆ, ಇವ್ರಿಗೆ ಸಪೋರ್ಟ್ ಮಾಡಿದ್ರೆ ಫಸ್ಟ್ ಆಫ್ ಆಲ್ ನಾವ್ ಯಾರಿಗೂ ಸಪೋರ್ಟೇ ಮಾಡ್ತಾ ಇಲ್ಲ. ಇಲ್ಲೇನಾಗ್ತಿದೆ ಇಲ್ಲೇನಾಗ್ತಿದೆ ಎರಡು ತಿಳಿಸ್ಕೊಡ್ಬೇಕು, ತಿಳಿಸ್ಕೊಡ್ತಾ ಇದೀವಿ ಅಷ್ಟೇ. ನನ್ನ ಕೆಲಸ ಅದು ನಾನು ಮಾಡ್ತಾ ಇದ್ದೀನಿ. And end of the day ನಾನು ಈಗ ಮತ್ತೆ ಇನ್ನೊಂದು ಬಿಟ್ಟಾಗಣ ಇದೆಲ್ಲ ಇದ್ದಿದ್ದೆ.
ಈ ಕಡೆ ಈ ಕಡೆ ನೋಡಿ ನೋಡಿ ನಮಗೂ ಸಾಕಾಗ್ಬಿಡುತ್ತೆ. But end of the day ದಯವಿಟ್ಟು ನಾವು ಸರ್ಕಾರದ ಹತ್ರ ಮನವಿ ಮಾಡ್ಕೊಂತೀನಿ. ನನ್ನ ಕಡೆಯಿಂದ ಸುಮಾರು ಜನ ನನಗೆ DMs ಬರೋದ್ರಿಂದ ನಾನು ಹೇಳ್ತಾ ಇರೋದು, ಸುಮಾರು ಜನ ಕೆಲಸ ಹೇಳ್ದಿರ ಈ ಒಂದು ಕೆಲಸನ ನಂಬ್ಕೊಂಡು ಸುಮಾರು ಜನ ಇದ್ದಾರೆ. ಸೊ ಅಂತವ್ರಿಗೆ ತುಂಬಾ ಯೂಸ್ ಆಗುತ್ತೆ, ತುಂಬಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ. ನೀವೇನಾದ್ರೂ ಒಂದು ಡಿಸಿಷನ್ ತಗೊಂಡ್ರೆ, ಸೊ ದಯವಿಟ್ಟು ಒಂದು ಡಿಸಿಷನ್ ತಗೊಂಡು ಇದಕ್ಕೆ ಗಮನ ಹರಿಸಿ, ದಯವಿಟ್ಟು ಒಂದು ರಿಕ್ವೆಸ್ಟ್ ನಿಮ್ಗೆ, ಏನಾದ್ರು ಒಂದು ಮಾಡಿ ಅಂತ. ಅಂಡ್ ಇನ್ನೊಂದೇನಪ್ಪ ಅಂದ್ರೆ, ಈ 11 ಜನ ಕಮಿಟಿ ಏನ್ ರಚನೆ ಮಾಡಿದ್ದಾರೆ, ಇದು ಕೂಡ ರಿಪೋರ್ಟ್ ಆಚೆ ಬರಬೇಕು ಅನ್ನೋದೇ ನಮ್ಮ ಒಂದು ಅಭಿಪ್ರಾಯ. ಯಾಕಂತಂದ್ರೆ ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ BIKE TAXI ನಡೀತಾ ಇರೋದು ಯಾಕೆ ನಡೀತಾ ಇದೆ ಅಲ್ಲಿ, ಇಲ್ಲಿ ಯಾಕೆ ನಡೀಬಾರ್ದು ಅನ್ನೋ ಒಂದು ರಿಪೋರ್ಟ್ ಏನಿದೆ ಅದು ಆಚೆ ಬಂದ್ರೆ ಒಂದಷ್ಟು ಜನಕ್ಕೆ ನಮಗೂ ಒಂದು ಕ್ಲಾರಿಫಿಕೇಶನ್ ಸಿಗಬಹುದು ಅನ್ನೋದೇ ನಮ್ಮ ಒಂದು ಅನಿಸಿಕೆ. ನೋಡೋಣ ಅದು ಬರುತ್ತಾ ಬರಲ್ವಾ ಏನು ಅಂತ. ಅದಾದ್ಮೇಲೆ BIKE TAXI ಬಗ್ಗೆ ಅಪ್ಡೇಟು ಸುಮಾರು ಜನ ಕೇಳ್ತಾ ಇದ್ರ, ಏನು ಇಲ್ಲ ಅಪ್ಡೇಟ್ ಈಗ ಸದ್ಯಕ್ಕೆ, ಏನು ನಡೀತಾ ಇಲ್ಲ, ಜಸ್ಟ್ ಲೈಕ್ ಅಲ್ಲಿ ಏನು ಇಲ್ಲ. ಅದಕ್ಕೋಸ್ಕರ ಈಗ ಏನಂದ್ರೆ ಈಗ ಪ್ರೆಸೆಂಟ್ ಅಪ್ಡೇಟ್ ಅದು ಏನಂದ್ರೆ ಇದನ್ನ 25ನೇ ತಾರೀಕು ಸೆಪ್ಟೆಂಬರ್ಗೆ ಮತ್ತೆ ಮುಂದೆ ಹಾಕಿದ್ದಾರೆ. Because of ಟೈಮಿನ ಕೊರತೆ, ಟೈಮ್ ಇರ್ಲಿಲ್ಲ, ಸಾಕ್ಷಿಗಳೆಲ್ಲ ನೋಡೋದಕ್ಕೆ, ವಾದ ವಿವಾದ ಮಾಡೋದಕ್ಕೆ ಟೈಮ್ ಜಾಸ್ತಿ ಇರ್ಲಿಲ್ಲ. ಸೊ ಲಿಮಿಟ್ ಟೈಮ್ ಇದರಿಂದ ಮತ್ತೆ ಅದು ಇದಾಗುತ್ತೆ ಅಂದ್ಬಿಟ್ಟು 25ನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಬೆಂಚ್ಗೆ ಬಂದಿಲ್ಲ ಅನ್ನೋದು ಒಂದು ಅಪ್ಡೇಟ್. ಅದು ಗೊತ್ತಿಲ್ಲ, ಅದು ನಿಜಾನ ಇಲ್ಲೋ ಗೊತ್ತಿಲ್ಲ, ಬಟ್ ಆದ್ರೆ ಅದು ಅಪ್ಡೇಟ್. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನಾದ್ರು ಅಪ್ಡೇಟ್ ಇದೆ ನಿಮ್ಗೆ ಇದೇ ರೀತಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ ನೀವೇನ್ ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಂಡು ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ BIKE TAXI ಯಾರೆಲ್ಲ ಮಾಡ್ತಿದ್ದಾರೆ, ಯಾರೆಲ್ಲ ಮಾಡ್ಬೇಕು ಅನ್ಕೊಂಡಿದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದೇನ ಹೇಳ್ಬಿಡ್ತೀನಿ. ದಯವಿಟ್ಟು ಯಾರೆಲ್ಲ ಡ್ಯೂಟಿ ಮಾಡ್ತಿದ್ರ, ಯಾರು ನಮ್ಮ ಚಾನಲ್ ನೋಡ್ತಿದ್ದಾರೆ, ಅದರಲ್ಲಿ ನನಗೆ ಗೊತ್ತಿರೋ ಪ್ರಕಾರ 80 to 90% YouTube ನಮ್ಮ ಚಾನಲ್ ನೋಡೋರು ಕೆಲಸ ಅಂದ್ರೆ ಲೈಕ್ ಡೆಲಿವರಿ ಜಾಬ್ ಮಾಡೋರು, ಈ ತರ ಬೈಕ್ ಫೀಲ್ಡ್ ಮಾಡೋರೆ, ವರ್ಕ್ ಮಾಡೋರು ಇರೋದ್ರಿಂದ ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಆದಷ್ಟು ಹೆಲ್ಮೆಟ್ ಹಾಕೊಂಡು ಡ್ಯೂಟಿ ಮಾಡಿ. Because of ನೀವು ಹೆಲ್ಮೆಟ್ ಹಾಕೊಳ್ಳೋದ್ರಿಂದ ನಿಮ್ಮ ಒಳ್ಳೇದಕ್ಕೇನೆ. ನೀವು ಹೆಲ್ಮೆಟ್ ಹಾಕ್ತೀರಾ, ನಿಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಕುಟುಂಬಸ್ಥರು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ತುಂಬಾ ಸಫರ್ ಆಗ್ಬೇಕಾಗುತ್ತೆ. ನೀವು ಇವತ್ತಿನ ದಿನ ಒಂದು 500-1000 ರೂಪಾಯಿಗೋಸ್ಕರ ಹೆಲ್ಮೆಟ್ ಹಾಕಿದ್ರೆ, ಏನಾದ್ರು ನಿಮ್ಗೆ ಎಕ್ಸಾಂಪಲ್ ಹೇಳ್ತಾ ಇದೀನಿ, ಹೆಚ್ಚು ಕಮ್ಮಿ ಆದ್ರೆ ನಿಮ್ಮನ್ನ ತೋರಿಸೋದಕ್ಕೋಸ್ಕರ ನಿಮ್ಮ ಫ್ಯಾಮಿಲಿಯವರು ಲಕ್ಷಾಂತರ ಖರ್ಚು ಮಾಡ್ಬೇಕಾಗುತ್ತೆ. ನಾವು ಸುಮಾರು ಘಟನೆಗಳು ನೋಡೋದ್ರಿಂದ ಹೇಳ್ತಾ ಇದೀನಿ, ದಯವಿಟ್ಟು ಮಾತ್ರ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಹೆಲ್ಮೆಟ್ ಹಾಕೊಂಡು ಡ್ಯೂಟಿ ಮಾಡಿ. ಯಾವುದೇ ರೀತಿ ಇಲ್ಲಿಂದ ಅಲ್ಲಿಗೆ ಹೋಗ್ತಿದ್ದೀನಿ ಇಷ್ಟೇ ತಾನೆ ಇವೆಲ್ಲ ಇದ್ ಮಾಡ್ಕೊಳಕ್ ಹೋಗ್ಬೇಡಿ. ಆದಷ್ಟು ಹೆಲ್ಮೆಟ್ ನಮ್ಮ ಸೇಫ್ಟಿಯಲ್ಲಿ ನಾವ್ ಇರ್ಬೇಕು. ಸೊ ಯಾವಾಗ ಏನಾಗುತ್ತೆ ಹೇಳಕ್ಕಾಗಲ್ಲ, ನಾವು ಕರೆಕ್ಟ್ ಆಗಿದ್ರು ಆಪೋಸಿಟ್ ಬರೋನ್ ಕರೆಕ್ಟ್ ಆಗಿದ್ದಾನೆ ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದೀನಿ, ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ, ಹೆಲ್ಮೆಟ್ ಹಾಕೊಂಡು ಡ್ಯೂಟಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತದೆ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.